ನಮಸ್ಕಾರ, ನಾವು ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕ ಕೃಷ್ಣ ಉಪ್ಪು ಮಾತಾಡ್ತಾರೆ. ನಾವು ನಾಳೆ ನಮ್ಮ ತೋಟಗಾರಿಕೆ ಇಲಾಖೆಯಿಂದ ಪ್ರತಿ ವರ್ಷದಂತೆ ಈ ವರ್ಷ ಸಹ 9ನೇ ವರ್ಷದ ಸಸ್ಯ ಸಂತೆ ಮತ್ತು ತೋಟಗಾರಿಕಾ ಅಭಿಯಾನ ಎಂಬ ಒಂದು ಕಾರ್ಯಕ್ರಮವನ್ನು ರೈತರಿಗಾಗಿ ಹಮ್ಮಿಕೊಂಡಿರ್ತೀವಿ. ಈ ಕಾರ್ಯಕ್ರಮ 5 ದಿನಗಳ ಕಾಲ ಇಲ್ಲಿ ನಮ್ಮ ತೋಟಗಾರಿಕೆ ಆವರಣದಲ್ಲಿ ನಡೀತೈತಿ. ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಾವು ರೈತರಿಗೆ ತೋಟಗಳಿಗೆ ತೋಟ ಮಾಡ್ತಕ್ಕಂಥ ವಿಚಾರವನ್ನು ಹೇಳ್ತೀವಿ. ಆಮೇಲೆ ತೋಟಗಾರಿಕೆನ ಯಾವ ರೀತಿ ಮಾಡಬೇಕು, ಯಾವ ಹಣ್ಣುಗಳನ್ನು ಬೆಳಿಬೇಕು, ಯಾವ ಹೂಗಳು, ಯಾವ ಕಾಯಿಪಲ್ಯ ಬೆಳೆಯೋದ್ರ ಬಗ್ಗೆ, ಇವೆಲ್ಲದರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀವಿ. ಜೊತೆಗೆ ಆದಾಯನ ಹೆಚ್ಚಿಸತಕ್ಕಂಥ ತೋಟಗಾರಿಕೆ ಬೆಳೆಗಳನ್ನು ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಅದನ್ನು ಮುಖ್ಯವಾಗಿ ನಾವು ಕಡಿಮೆ ಖರ್ಚು, ಕಡಿಮೆ ನಿರ್ವಹಣೆ ಮತ್ತು ನಿರಂತರ ಆದಾಯ ಪಡಿತಕ್ಕಂಥ ಬೆಳೆಗಳು, ಆಮೇಲೆ ಹೆಚ್ಚಿನ ಖರ್ಚು, ಹೆಚ್ಚಿನ ನಿರ್ವಹಣೆ ಮಾಡಿ ಹೆಚ್ಚಿನ ಲಾಭ ಪಡಿತಕ್ಕಂಥ ಬೆಳೆಗಳ ಬಗ್ಗೆನೇ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಜೊತೆಗೆ ಸಾವಯವ ದೃಢೀಕರಣ, ಆಮೇಲೆ ಪಾಲಿ ಹೌಸ್ ಶೇಡ್ ನೆಟ್ ಬಗ್ಗೆ ಕಂಪ್ನಿಗಳು ಬರ್ತಾ ಇದ್ದಾರೆ. ಸೋಲಾರ ಬಗ್ಗೆ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಆಮೇಲೆ ಒಪ್ಪಂದ ಕೃಷಿ, ಹಲಸಿನಲ್ಲಿ ಒಪ್ಪಂದ ಕೃಷಿ ಕುರಿತು ಒಂದು ಕಂಪ್ನಿಗಳು ಬರ್ತಾ ಇದ್ದಾವೆ. ಆಮೇಲೆ ಈಗ ಯಾರಾದ್ರೂ ಈಗ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತಕ್ಕಂಥದ್ದು ಆ್ಯಪಲ್ ಬೆಳೆ ಆಗಲಿ, ಮೆಕಡೋಮಿಯಾ ಆಗಲಿ, ಮಿಯಾಜಾಕಿ, ಆಮೇಲೆ ವಿವಿಧ ವಿದೇಶಿ ಸಸಿಗಳನ್ನು ಬೆಳೀತಕ್ಕಂಥ ಇಲ್ಲಿ ಎಷ್ಟೋ ಜನ ಯೂಟ್ಯೂಬ್ ಅದ್ರಲ್ಲಿ ನೋಡಿರ್ತಾರೆ, ಬಟ್ ಅವು ಎಲ್ಲಿ ಗಿಡಗಳು ಸಿಗ್ತಾವೆ ಅನ್ನೋದು ಗೊತ್ತಿರೋದಿಲ್ಲ. ಅಂಥ ಗಿಡಗಳನ್ನು ನಾವು ಇಲ್ಲಿ ತರಿಸಿ ಮಾರಾಟ ಮಾಡ್ತಾ ಇದ್ದೀವಿ. ಜೊತೆಗೆ ಸಿಟಿಗೆ ಜನಕ್ಕೆ ಬೇಕಾಗಿರ್ತಕ್ಕಂಥ ಹೂವಿನ ಕುಂಡ್ಲುಗಳಾಗಲಿ, ಸಸಿಗಳಾಗಲಿ, ಇದು ರೋಸು, ಬೇರೆ ಬೇರೆ ಸಸಿಗಳನ್ನು ಮನೆ ಮುಂದೆ ಹಚ್ಕೊಳಂಥ ಆರ್ನಮೆಂಟಲ್ ಸಸಿಗಳನ್ನು ಸತ ಇಲ್ಲಿ ಮಾರಾಟ ಮಾಡ್ತಾಯಿದ್ವಿ. ಅಲ್ಲಿ ಪರಿಕರಗಳನ್ನು ಮಾಡ್ತಾಯಿದ್ವಿ. ಆಮೇಲೆ ಎರೆಹುಳು ಗೊಬ್ಬರ, ಸಾವಯವ ಗೊಬ್ಬರ, ಬೇವಿನ ಹಿಂಡಿ, ಆಮೇಲೆ ಮನೆಯೊಳಗೆ ಏನಾದ್ರು ಸ್ಪ್ರೇ ಮಾಡ್ಕೊಂತ ತಕ್ಕಂಥ ಗಿಡಗಳಿಗೆ ಅಂಥ ಐಟಮ್ಗಳನ್ನು ಸಹ ಮಾಡ್ತಾಯಿದ್ವಿ. ಸೆಲ್ಫಿ ಪಾಯಿಂಟ್ ಮಾಡ್ತಾಯಿದ್ದೀವಿ. ಜೊತೆಗೆ ರೈತರಿಗೆ ಬೇಕಾಗಿರ್ತಕ್ಕಂಥ ತೆಂಗಿನ ಗಿಡ, ಮಾವಿನ ಗಿಡ, ಈ ಎಲ್ಲ ಗಿಡಗಳು ಇಲ್ಲಿ ನಮ್ಮ ಒಂದೇ ಇದರಲ್ಲಿ 5 ದಿನಗಳ ಕಾಲ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಸಿಗ್ತಾ ಇದ್ದವು. ಆಮೇಲೆ ಜೊತೆಗೆ ಮಾರುಕಟ್ಟೆ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀವಿ, ಮಣ್ಣು ನೀರಿನ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಆಮೇಲೆ ಇದು ತೋಟಗಾರಿಕೆ ಕಾಲೇಜಿನ ಇವ್ರು ಸತ ತಜ್ಞರು ಸಹ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಷ್ಟೆಲ್ಲ ವಿಚಾರಗಳನ್ನು ನಾವು ಈ ಒಂದು ಇದರಲ್ಲಿ ಇದು ಮಾಡ್ತಾ ಇದ್ದೀವಿ. ಇದನ್ನು ಎಲ್ಲ ಗ್ರಾಹಕರು ಮತ್ತು ರೈತರು ಉಪಯೋಗ ಪಡ್ಕೋಬೇಕು ಅಂತ ಕೇಳ್ಬೋದು.
ಕಳೆದ ವರ್ಷದ ಇದಕ್ಕೆ ಸಸ್ಯ ಸಂತೆಗೆ ಯಾವ ರೀತಿ ರೆಸ್ಪಾನ್ಸ್ ಇತ್ತು, ಎಷ್ಟರ ಮಟ್ಟಿಗೆ ಮಾರಾಟಗಳಾಗಿತ್ತು ಸರ್?
ಹೋದ ವರ್ಷ ಸಸ್ಯ ಸಂತೆ ಚೆನ್ನಾಗಾಯಿತು. ನಮಗೇನಿಲ್ಲ ಅಂದ್ರೆ ಒಂದು 25ರಿಂದ 30 ಲಕ್ಷವರೆಗೆ ಸಸಿ ಇಲ್ಲಿ ಖರೀದಿ ಆದವು. ಸಾಕಷ್ಟು ರೈತರು ಖುಷಿ ಪಟ್ಟರು. ಯಾಕಂದ್ರೆ ಒಂದೇ ಇದರಲ್ಲಿ ಇಷ್ಟೆಲ್ಲವನ್ನು ನಾವು ನೋಡ್ತೀವಿ ಅನ್ನೋದು ಒಂದು ಖುಷಿ ಇರ್ತೈತಿ. ಯಾಕಂದ್ರೆ ಈ ಪ್ರತಿ ವರ್ಷ ಈ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಇದು ಒಂದೇ ಕಾರ್ಯಕ್ರಮ ಚೆನ್ನಾಗಿ ಇದು ಆಗ್ತಾ ಇರ್ತಕ್ಕಂಥದ್ದು, ಜನಕ್ಕೆ ಇದಾಗ್ತಾ ಇರ್ತದ್ದು. ಅದು ಸಹ ಖುಷಿ ಪಡ್ತಾರೆ, ಪ್ರತಿ ವರ್ಷ ಇಂಥ ಕಾರ್ಯಕ್ರಮಗಳು ನಮಗೆ ಒಂದೇ ಇದರಲ್ಲಿ ಸಿಗ್ತಾ ಇರ್ತೈತೆ ಅನ್ನೋದು. ಇದು ಸಕ್ಸಸ್ ಆಗಿದೆ, ಪ್ರತಿ ವರ್ಷ ಸಕ್ಸಸ್ ಆಗಿದೆ.
ಈ ಜನಸಾಮಾನ್ಯರಿಗೆ ಉಪಯೋಗವಾಗುವಂಥದ್ದು ಮನೆ ಲೆಕ್ಕ ಕೇಳಿದರೆ ಅಲಂಕಾರಿಕ ಗಿಡಗಳು.
ಜನಸಾಮಾನ್ಯರಿಗೆ ಅದು ಈಗ ಅಲಂಕಾರಿಕ ಗಿಡಗಳು ಮುಂದೆ ಲಾನ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ, ಅಥವಾ ತಾವೇ ಈಗೆಲ್ಲ ಹೊಸ ಮನೆಗಳು ಕಟ್ಟಿರ್ತಾರೆ, ಅವ್ರಿಗೆ ಒಳ್ಳೊಳ್ಳೆ ಹೂ ಬರ್ತಕ್ಕಂಥ ಗಿಡಗಳು, ಆರ್ನಮೆಂಟಲ್ ಪ್ಲ್ಯಾಂಟ್ಸ್ಗಳು, ಒಳ್ಳೊಳ್ಳೆ ಕುಂಡಲಗಳು, ಅಲಂಕಾರಿಕ ಇದು ಅಂಥದ್ದು ಹೊಸ ಹೊಸ, ಆಮೇಲೆ ಇಂಡೋರ್, ಔಟ್ಡೋರ್ ಅಂಥವನ್ನೆಲ್ಲವೂ ಇಲ್ಲಿ ಸಿಗ್ತವೆ.
ಏನು ಲೆಕ್ಕಕ್ಕಿರುತ್ತೆ?
ಪ್ರೈಸ್ ಏನಿಲ್ಲ, ಈಗ ಹೊರಗಡೆಕ್ಕಿಂತನೂ ನಮ್ಮಲ್ಲಿ ಭಾಳ ಕಡಿಮೆ ಇರ್ತೈತಿ. ಯಾಕಂದ್ರೆ ಈಗೆಲ್ಲ ನೀವು ರೋಡ್ ಸೈಡೆಲ್ಲ ಮಾರ್ತಾ ಇರ್ತಾರೆ. ಈಗ 150 ರೂಪಾಯಿ ಗುಲಾಬಿ ಮಾರ್ತಾರೆ. ನಮ್ಮಲ್ಲೆಲ್ಲ ಚೀಪಾಗಿ ಸಿಕ್ತು, 60 ರೂಪಾಯಿ, 70 ರೂಪಾಯಿ ಸಿಕ್ತು. ಪ್ರತಿ ಗಿಡಗಳು ಭಾಳ ಕಡಿಮೆ ರೇಟಿಗೆ ಸಿಕ್ತು. ಆಮೇಲೆ ಯೋಗ್ಯ ಬೆಲೆಗೆ. ಆಮೇಲೆ ನೀವು ಹೊರಗಡೆ ಈಗ ದೊಡ್ಡ ದೊಡ್ಡ ಬರ್ತವೆ, 2000, 3000 ಹೇಳ್ತಾರೆ ಒಂದು ಗಿಡ. ಅಂಥವೆಲ್ಲ ಇಲ್ಲಿ 1500, 2000ರಲ್ಲಿ ಸಿಗ್ತವೆ. ಎಕ್ಸೋಟಿಕ್ ಪ್ಲಾಂಟ್ಸ್ ಅವೆಲ್ಲ ಇಲ್ಲಿ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.